ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸರ್ಕಾರ ಬಹಳ ದಿನಗಳ ಹಿಂದೆನೆ ಅನರ್ಹರು ಯಾರು BPL ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ, ಅಂದ್ರೆ ಅಕ್ರಮವಾಗಿ ಯಾರು ration ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ ಅಂತವರನ್ನ ಪತ್ತೆ ಹಚ್ಚಿ ಅಂತವರ BPL ration ಕಾರ್ಡ್ಗಳನ್ನ cancel ಮಾಡಿ ಅನ್ನುವಂತಹ ಆದೇಶವನ್ನ ಆಹಾರ ಇಲಾಖೆಗೆ ಸರ್ಕಾರ ಕೊಟ್ಟಿತ್ತು. ಅದರಂತೆ ಈಗ ಅನರ್ಹರು ಯಾರು BPL ration ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ ಅಂತವರನ್ನ ಪತ್ತೆ ಹಚ್ಚಿ ರದ್ದು ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸದ್ಯಕ್ಕೆ 26,000ಕ್ಕಿಂತ ಹೆಚ್ಚಿನ ಅನರ್ಹ BPL ration ಕಾರ್ಡ್ಗಳನ್ನ ಪತ್ತೆ ಮಾಡಿದ್ದಾರೆ. ಇವರ ration ಕಾರ್ಡ್ಗಳನ್ನ ರದ್ದು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಕೇವಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಅನರ್ಹ BPL ಕಾರ್ಡ್ಗಳನ್ನ ಪತ್ತೆ ಮಾಡಿ ಅದನ್ನ ರದ್ದು ಮಾಡುವಂತ ಕೆಲಸವನ್ನ ahara elakhe ಮಾಡ್ತಾ ಇದೆ. ಇದರಲ್ಲಿ ಕೆಲವರ ration ಕಾರ್ಡ್ಗಳನ್ನ BPL ನಿಂದ APL ಕಾರ್ಡ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರದನ್ನ BPL ಕಾರ್ಡ್ಗಳನ್ನ ಕಂಪ್ಲೀಟ್ ಆಗಿ ಅಂದ್ರೆ ಸಂಪೂರ್ಣವಾಗಿ ಬಂದ್ ಅಂದ್ರೆ cancel ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾವ ಯಾವ ಕಾರಣಗಳಿಂದ ಈ ಒಂದು BPL ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ, ಅನರ್ಹತೆಗಳು ಏನೇನು, ಯಾವ ಒಂದು ಮಾನದಂಡಗಳನ್ನ ಇಟ್ಕೊಂಡು ಇವರು BPL ಕಾರ್ಡ್ಗಳನ್ನ cancel ಮಾಡ್ತಾ ಇದ್ದಾರೆ ಅಥವಾ BPL ಇಂದ APL convert ಮಾಡ್ತಾ ಇದ್ದಾರೆ, ಆಹಾರ ಇಲಾಖೆಯಿಂದ ನಿಜವಾದ ಆದಾಯವನ್ನ ತಿಳಿಯೋಕೆ ahara elakhe ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ, ಒಂದು ಹೊಸ ಒಂದು ಪ್ಲಾನ್ ಅನ್ನ ಮಾಡಿದೆ. ಏನು ಅಂತ ತಿಳಿಸ್ಕೊಡ್ತೀನಿ. BPL card ರದ್ದು ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಸೊ ಓಕೆನಾ, BPL card cancel ಆಯ್ತು ಅಂದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಅದು ಎಂತವ್ರಿಗೆ ಬರುತ್ತೆ, ಯಾರಿಗೆ ಬರುತ್ತೆ ಅಂತ ಹೇಳ್ತೀನಿ. ಒಂದ್ ವೇಳೆ ನಮ್ಮ ಒಂದು ration card ಏನಾದ್ರೂ cancel ಆಗಿದೆಯಾ ಇಲ್ವಾ, ಅದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಇದನ್ನು ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಷ್ಟೆಲ್ಲ ವಿಷಯ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ಎಲ್ಲೂ ಕೂಡ ಓಡಿಸ್ತೇನೆ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೇನೆ ಈ ವಿಡಿಯೋ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ನಿಮ್ಗೆ ಕೊನೆಯಲ್ಲಿ ಅಥವಾ ಈಗಲೇ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಯಾವ ಯಾವ ಕಾರಣಗಳಿಂದ ಈ ಒಂದು BPL ration card ಗಳನ್ನ cancel ಮಾಡ್ತಾ ಇದ್ದಾರೆ, ಅಂದ್ರೆ ಯಾವ ಒಂದು ಅನರ್ಹತೆಗಳನ್ನ ನೋಡಿ ಇವರು BPL ration card ಗಳನ್ನ cancel ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ನೋಡಿ, ಮೊದಲನೇದಾಗಿ ಕುಟುಂಬದ ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚು ಏನಾದ್ರೂ ಇತ್ತು ಅಂತಂದ್ರೆ ಅವರ ಒಂದು ಕುಟುಂಬದ ವಾರ್ಷಿಕ ಆದಾಯ ಅಂದ್ರೆ ಒಂದು ಕುಟುಂಬದಲ್ಲಿ 4 ಜನ ಇದ್ದಾರೆ, ಸೊ ಅದರಲ್ಲಿ ಇಬ್ರು ದುಡಿತಾ ಇದ್ದಾರೆ, ಸೊ ಇಬ್ರದ್ದು ಕೂಡ ಕೌಂಟ್ ತಗೊಳುತ್ತೆ. ಸೊ ಓಕೆನಾ, ಒಬ್ಬರದ್ದು ಮಾತ್ರ ಅಲ್ಲ, ಕುಟುಂಬದಲ್ಲಿ ಎಷ್ಟು ಜನ ದುಡಿತಾ ಇದ್ದಾರೆ ಅಷ್ಟು ಜನರ ಒಂದು ಆದಾಯವನ್ನು ಇಲ್ಲಿ ಕೌಂಟ್ ತಗೊಳುತ್ತೆ. ಅಂದ್ರೆ ahara elakhe ಅವರನ್ನು ಕೂಡ ಪರಿಗಣನೆ ಮಾಡುತ್ತೆ. ಸೊ ಇಂಥವರ ಇದರಲ್ಲಿ ಕುಟುಂಬದ ವಾರ್ಷಿಕ ಆದಾಯ ಅಂದ್ರೆ ಒಂದು ವರ್ಷದಲ್ಲಿ 1,20,000ಕ್ಕಿಂತ ಹೆಚ್ಚು ಏನಾದ್ರೂ ಆ ಒಂದು ಕುಟುಂಬ ದುಡಿದ್ರೆ ಅಂತವರ BPL card ಗಳನ್ನ APL ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರು 1,20,000ಕ್ಕಿಂತ ಹೆಚ್ಚಿನ ಆದಾಯವನ್ನ ದುಡಿತಾ ಇದ್ದಾರೆ ಆ ಒಂದು ಕುಟುಂಬದಲ್ಲಿ, ಅಂತವರ BPL card ಗಳನ್ನ APL ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ BPL ಇಂದ APL ration card ಗಳನ್ನಾಗಿ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ BPL ration card ಇಂದ APL ration card ಗೆ ಬದಲಾವಣೆ ಆದ್ರೆ, ಕನ್ವರ್ಟ್ ಆದ್ರೆ ಯಾವೆಲ್ಲ ಸೌಲಭ್ಯ ಸಿಗುತ್ತೆ ಮತ್ತೆ ಯಾವೆಲ್ಲ ಸೌಲಭ್ಯ ಸಿಗೋದಿಲ್ಲ ಸರ್ಕಾರದ ಕಡೆಯಿಂದ ಅಂತ ನೋಡೋಣ. ಸೊ ಮೊದಲನೇದಾಗಿ ಯಾವೆಲ್ಲ ಸೌಲಭ್ಯ ಸಿಗೋದಿಲ್ಲ ಅಂತ ನೋಡೋಣ. BPL ಇಂದ ಏನಾದ್ರೂ APL ಗೆ ಕನ್ವರ್ಟ್ ಆದ್ರೆ, ಇಲ್ಲಿ BPL ಅಂದ್ರೆ ಬಿಲೋ ಪಾವರ್ಟಿ ಲೈನ್, ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರುವಂತಹ ಜನರು. APL ಅಂತಂದ್ರೆ ಅಬೌವ್ ಪಾವರ್ಟಿ ಲೈನ್, ಅಂದ್ರೆ ಬಡತನ ರೇಖೆಗಿಂತ ಮೇಲೆ ಇರುವಂತಹ ವರ್ಗದವರು ಅಥವಾ ಜನರು ಅಂತ ಇಲ್ಲಿ ಕನ್ಸಿಡರ್ ನ ಮಾಡ್ತಾರೆ. ಒಂದ್ ವೇಳೆ BPL ಏನಾದ್ರು APL ಗೆ ಕನ್ವರ್ಟ್ ಆದ್ರೆ, ಅಂದ್ರೆ BPL card ಏನಾದ್ರು APL ration card ಗೆ ಕನ್ವರ್ಟ್ ಆದ್ರೆ ಯಾವೆಲ್ಲ ಸೌಲಭ್ಯಗಳು ಸರ್ಕಾರದಿಂದ ಸಿಗುತ್ತೆ ಮತ್ತೆ ಯಾವೆಲ್ಲ ಸೌಲಭ್ಯಗಳು ಸರ್ಕಾರದಿಂದ ಸಿಗಲ್ಲ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಯಾವೆಲ್ಲ ಸೌಲಭ್ಯಗಳು ಸಿಗೋದಿಲ್ಲ ಅಂತ ನೋಡೋಣ. ಮೊದಲನೇದಾಗಿ APL ಗೆ ಏನಾದ್ರು ಕನ್ವರ್ಟ್ ಆಯ್ತು ಅಂತಂದ್ರೆ ration card ಅವರಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣ ಆಗ್ಲಿ ಅಥವಾ ಅಕ್ಕಿ ಆಗ್ಲಿ, ಉಚಿತ ಅಕ್ಕಿ ಆಗ್ಲಿ, ರೇಷನ್ ಆಗ್ಲಿ ಸಿಗೋದಿಲ್ಲ. ಮತ್ತೆ ಸರ್ಕಾರದಿಂದ ಕೆಲವೊಂದಿಷ್ಟು ಯೋಜನೆಗಳು ಇದಾವೆ, ಆ ಯೋಜನೆಗಳು ಕೂಡ APL ಕಾರ್ಡ್ದಾರರಿಗೆ ಸಿಗೋದಿಲ್ಲ. ಹಾಗಾದ್ರೆ ಯಾವುದಕ್ಕೆ ತೊಂದರೆ ಇಲ್ಲ, APL ಇದ್ರೂ ಕೂಡ ಯಾವೆಲ್ಲ ಸೌಲಭ್ಯಗಳು ಸರ್ಕಾರದಿಂದ ಸಿಗುತ್ತೆ ಅಂತ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಸಿಗುತ್ತೆ. ಇದು APL, BPL ಮತ್ತೆ ಅಂತ್ಯೋದಯ card, ಒಟ್ನಲ್ಲಿ ration card ಇರುವಂತವ್ರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು. ಒಂದ್ ವೇಳೆ BPL ration card ಏನಾದ್ರೂ APL ಕಾರ್ಡ್ಗೆ ಕನ್ವರ್ಟ್ ಆಯ್ತು ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಬರೋದಕ್ಕೆ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡೆಯೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ನಿಲ್ಲೋದಿಲ್ಲ. APL ಕಾರ್ಡ್ದಾರರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ನೆಕ್ಸ್ಟ್ ಎಂತವರ ration card ಗಳನ್ನ cancel ಮಾಡ್ತಾ ಇದ್ದಾರೆ ಅನ್ನೋದ್ರ ಕಡೆ ಬರೋಣ. ಮೊದಲನೇದಾಗಿ ಹೇಳಿದೆ, ಕುಟುಂಬದ ವಾರ್ಷಿಕ ಆದಾಯ 1,20,000ಕ್ಕಿಂತ ಏನಾದ್ರೂ ಹೆಚ್ಚಿದ್ರೆ ಅಂತವರ ration card ಗಳನ್ನ BPL ಇಂದ APL ಕಾರ್ಡ್ಗಳನ್ನಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಎರಡನೇದಾಗಿ ಇಲ್ಲಿ ಅವರ ಒಂದು ಆದಾಯವನ್ನ, ನಿಜವಾದ ಆದಾಯವನ್ನ ತಿಳ್ಕೊಳ್ಳೋದಕ್ಕೆ, ahara elakhe ತಿಳ್ಕೊಳ್ಳೋದಕ್ಕೆ ಇಲ್ಲಿ ahara elakhe ಒಂದು ಹೊಸ ಪ್ಲಾನ್ ಅನ್ನ ಮಾಡಿದೆ. ಏನು ಅಂದ್ರೆ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಬೇರೆ ಸರ್ಟಿಫಿಕೇಟ್ ಆಗಿರ್ಬೋದು, ಆ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಅವ್ರು ಏನ್ ದುಡಿತಾ ಇದ್ದಾರೆ ಅದಕ್ಕಿಂತ ಕಡಿಮೆ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಅಂದ್ರೆ ಅವರು ಒಂದು ವರ್ಷಕ್ಕೆ ಒಂದು 2 ಲಕ್ಷ ಅಥವಾ 2 ಲಕ್ಷ ಮೇಲೆ ದುಡಿತಾ ಇದ್ರೆ ಅಲ್ಲಿ 1 ಲಕ್ಷಕ್ಕಿಂತ ಕಡಿಮೆ ತೋರ್ಸ್ತಾ ಇರುತ್ತೆ. ಅವರ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ 1 ಲಕ್ಷಕ್ಕಿಂತ ಕಡಿಮೆ ತೋರ್ಸ್ತಾ ಇರುತ್ತೆ. ಹಾಗಾಗಿ ಜನರ ನಿಜವಾದ ಅಂದ್ರೆ ನೈಜವಾದ ಒಂದು ಆದಾಯವನ್ನ ತಿಳ್ಕೊಳ್ಳೋದಕ್ಕೆ ahara elakhe ಒಂದು ಹೊಸ ಪ್ಲಾನ್ ಅನ್ನ ಮಾಡಿದೆ. ಏನು ಅಂದ್ರೆ ಜನ ಬ್ಯಾಂಕ್ ನಲ್ಲಿ ಸಾಲ ಮಾಡುವಾಗ ಅಥವಾ ಸಂಘ ಸಂಸ್ಥೆಗಳಲ್ಲಿ ಸಾಲವನ್ನ ಅವರು ಸಾಲವನ್ನ ತಗೊಳ್ಳುವಾಗ ಅವರು ಇನ್ಕಮ್ ಪ್ರೂಫ್ ಅನ್ನ ಕೊಟ್ಟಿರ್ತಾರೆ. ಅಂದ್ರೆ ಬ್ಯಾಂಕ್ಗಳಲ್ಲಿ ಸಾಲ ಮಾಡುವಂತ ಸಂದರ್ಭದಲ್ಲಿ ಇನ್ಕಮ್ ಪ್ರೂಫ್ ಅನ್ನ ಕೊಡ್ಬೇಕಾಗುತ್ತೆ. ಸೊ ಅವನ ಇನ್ಕಮ್ ಪ್ರೂಫ್ ಅಲ್ಲಿ ಅವ್ರಿಗೆ ಎಷ್ಟು ಆದಾಯ ಬರುತ್ತೆ ತಿಂಗಳಿಗೆ ಅಥವಾ ವರ್ಷಕ್ಕೆ ಎಷ್ಟು ಆದಾಯ ಬರುತ್ತೆ ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿರ್ತಾರೆ. ಮತ್ತೆ ಇನ್ಕಮ್ ಪ್ರೂಫ್ ಗಳನ್ನು ಕೂಡ ಕೊಟ್ಟಿರ್ತಾರೆ ಸಾಲ ಮಾಡುವಂತ ಸಂದರ್ಭದಲ್ಲಿ. ಸೊ ಹಾಗಾಗಿ ಬ್ಯಾಂಕ್ಗಳಲ್ಲಿ ಮತ್ತೆ ಸಂಘ ಸಂಸ್ಥೆಗಳಲ್ಲಿ ಇವರ ನಿಜವಾದ ಈ ಇನ್ಕಮ್ ಪ್ರೂಫ್ ಇರುತ್ತೆ. ಸೊ ಇಲ್ಲಿ ಈ ಒಂದು ಇನ್ಫಾರ್ಮೇಶನ್ ಅನ್ನ ahara elakhe ಪಡಿತಾ ಇದೆ. ಬ್ಯಾಂಕ್ಗಳಲ್ಲಿ ಮತ್ತೆ ಸಂಘ ಸಂಸ್ಥೆಗಳಲ್ಲಿ ಸಾಲ ಪಡಿಬೇಕಾದ್ರೆ ಇವರ ಆದಾಯ ಎಷ್ಟು ಇದೆ ಅನ್ನುವಂತಹ ಮಾಹಿತಿಯನ್ನ ಬ್ಯಾಂಕ್ ಮುಖಾಂತರ ಹಾಗೇನೆ ಸಂಘ ಸಂಸ್ಥೆಗಳ ಮುಖಾಂತರ ಪಡಿತಾ ಇದ್ದಾರೆ. ಒಂದ್ ವೇಳೆ ಅವರ ಒಂದು ಇನ್ಕಮ್ ಪ್ರೂಫ್ ಏನಾದ್ರೂ 1,20,000ಕ್ಕಿಂತ, ಅಂದ್ರೆ ಒಂದು ವರ್ಷಕ್ಕೆ 1,20,000ಕ್ಕಿಂತ ಏನಾದ್ರೂ ಹೆಚ್ಚಿಗೆ ಇದ್ರೆ ಅಂತವರ ration card ಗಳನ್ನ BPL card ನಿಂದ APL card ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಥವಾ ಆರ್ಥಿಕವಾಗಿ ಅವ್ರೇನಾದ್ರೂ ಸಬಲರು ಇದ್ರೆ ಅಥವಾ ಆರ್ಥಿಕವಾಗಿ ಅಂದ್ರೆ ಫೈನಾನ್ಷಿಯಲಿ ಅವ್ರೇನಾದ್ರೂ ಸ್ಟ್ರಾಂಗ್ ಆಗಿ ಇದ್ರೆ ಅಂತವರ ration card ಗಳನ್ನ ಸಂಪೂರ್ಣವಾಗಿ ಬಂದ್ ಕೂಡ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈ KYC ಆಧಾರದ ಮೇಲೆ ಯಾರಾದ್ರೂ ಆದಾಯ ತೆರಿಗೆಯನ್ನ ಅಂದ್ರೆ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ರೆ ಅಂತವರ ration card ಗಳನ್ನ ಅಂದ್ರೆ BPL card ಗಳನ್ನ cancel ಮಾಡ್ತಾ ಇದ್ದಾರೆ. ಅಂದ್ರೆ ಈ KYC ಅಂತಂದ್ರೆ ಇಲ್ಲಿ ration card ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಆ ಒಂದು ಆಧಾರ್ ಕಾರ್ಡ್ ಮುಖಾಂತರ ಏನಾದ್ರೂ ಆದಾಯ ತೆರಿಗೆಯನ್ನ ಪಾವತಿ ಮಾಡ್ತಾ ಇದಾರೆ ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅಂತವ್ರನ್ನ ಪತ್ತೆ ಮಾಡಿ ಇಲ್ಲಿ BPL ration card ಗಳನ್ನ cancel ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಕಂಟಿನ್ಯೂ ಆಗಿ ಅಂದ್ರೆ ಕಳೆದ 6 ತಿಂಗಳಿಂದ ಏನಾದ್ರೂ ration card ಹೊಂದಿರೋರು ಅಂದ್ರೆ BPL ration card ಹೊಂದಿರೋರು ಇರುವಂತವ್ರು ಕಳೆದ 6 ತಿಂಗಳಿಂದ ಏನಾದ್ರು ಪಡಿತಾರ ಅಂದ್ರೆ ration ಅನ್ನ ಪಡೆದಿಲ್ಲ ಅಂದ್ರೆ ಅಕ್ಕಿಯನ್ನ ಪಡೆದಿಲ್ಲ ಅಂತಂದ್ರೆ ಕಂಟಿನ್ಯೂಸ್ ಆಗಿ 6 ತಿಂಗಳಿಂದ ಅಂತವರ ration card ಅಂದ್ರೆ BPL card ಗಳನ್ನು ಕೂಡ cancel ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಹಾಗೇನೆ ಯಾರ ಹತ್ರ 4 ವೀಲರ್ ಅಂದ್ರೆ ಕಾರ್ ಇದೆ, ಅದರಲ್ಲೂ ವೈಟ್ ಬೋರ್ಡ್ ಕಾರ್ ಇದೆ, ಅವರ ಸ್ವಂತ ಒಂದು ಪರ್ಸನಲ್ ಯೂಸ್ಗೆ ವೈಯಕ್ತಿಕವಾಗಿ ಅವ್ರೇನಾದ್ರು ಆ ಒಂದು ವೆಹಿಕಲ್ ಅನ್ನ ಬಳಸ್ತಾ ಇದ್ರೆ 4 ವೀಲರ್ ಇದ್ದಂತಹ ವೈಟ್ ಬೋರ್ಡ್ ವಾಹನ ಏನಾದ್ರು ಅವ್ರ ಹತ್ರ ಇತ್ತು ಅಂತಂದ್ರೆ ಅಂತವರ BPL card ಗಳನ್ನ APL card ಗಳನ್ನಾಗಿ ಕನ್ವರ್ಟ್ ಮಾಡ್ತಾ ಇದ್ರೆ, ಇನ್ನು ಕೆಲವು ಕಡೆಗಳಲ್ಲಿ ಸಂಪೂರ್ಣವಾಗಿ ration card ಗಳನ್ನ cancel ಮಾಡ್ತಾ ಇದ್ದಾರೆ. ಇದಿಷ್ಟು BPL ration card ಗಳನ್ನ ರದ್ದು ಮಾಡೋದಕ್ಕೆ ಕಾರಣಗಳು ಅಂದ್ರೆ ಅನರ್ಹತೆಗಳು, ಹಾಗೇನೆ BPL ನಿಂದ APL card ಗಳನ್ನಾಗಿ ಕನ್ವರ್ಟ್ ಮಾಡೋದಕ್ಕೆ ಅಂದ್ರೆ ಬದಲಾವಣೆಯನ್ನ ಮಾಡೋದಕ್ಕೆ ಕಾರಣಗಳು ಹಾಗೇನೆ ಅನರ್ಹತೆಗಳು. ನೆಕ್ಸ್ಟ್ ನಮ್ಮ ಒಂದು BPL ration card ಅಥವಾ ಯಾವುದೇ ration card ಆಗಿರ್ಲಿ ಅದು cancel ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳುವಂತದ್ದು ತುಂಬಾ ಸಿಂಪಲ್. ಸಿಂಪಲ್ ಆಗಿ ಗೂಗಲ್ ಅಲ್ಲಿ ಹೋಗಿ ahara elakhe ಅಂತ ಟೈಪ್ ಮಾಡಿ, ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಈ ಒಂದು ವೆಬ್ಸೈಟ್ ನ ಡೈರೆಕ್ಟ್ ಲಿಂಕ್ ಇರುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾದ್ಮೇಲೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಈ ಸರ್ವಿಸಸ್ ಅಂತ ಒಂದು ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಈ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ DBT status ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ನಿಮ್ಮ ಒಂದು ಜಿಲ್ಲೆಯ ಹೆಸರು ಎಲ್ಲಿರುತ್ತೆ ನೋಡಿ, ನಿಮ್ಮ ಒಂದು ಜಿಲ್ಲೆಯ ನೇಮ್ ಎಲ್ಲಿರುತ್ತೆ ಅದರ ಮೇಲೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ಸೊ ಓಕೆನಾ, ಇಲ್ಲಿ ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಅರ್ಬನ್ ಆಗಿರೋದ್ರಿಂದ ಇಲ್ಲಿ ಕ್ಲಿಕ್ ಮಾಡ್ಕೊಂತೀನಿ. ಸೊ ಇಲ್ಲಿ ಎಕ್ಸಾಂಪಲ್ಗೆ ಅಂತ ನಿಮ್ಗೆ ತೋರ್ಸೋದಕ್ಕೆ. ನೆಕ್ಸ್ಟ್ ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ ವಿತ್ OTP ಮತ್ತೆ ವಿತೌಟ್ OTP ಅಂತ ಎರಡು ಆಪ್ಷನ್ ಬರುತ್ತೆ. ನೀವು ವಿತೌಟ್ OTP ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ration card ನಂಬರ್ ಅನ್ನ ಹಾಕಿ, ration card ನಂಬರ್ ಅನ್ನ ಹಾಕಿ ಇಲ್ಲಿ ಗೋ ಅನ್ನುವಂತ ಒಂದು ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಐದನೇ ಆಪ್ಷನ್ ನೀವು ನೋಡ್ತಿರ್ಬೋದು, RC status ಅನ್ನೋ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ಗ್ರೀನ್ ಕಲರ್ ಅಲ್ಲಿ ಆಕ್ಟಿವ್ ಅಂತ ಇದೆ. ಆಕ್ಟಿವ್ ಅಂತ ಇದ್ರೆ ನಿಮ್ಮ ಒಂದು ration card ಏನು cancel ಆಗಿರೋದಿಲ್ಲ, cancel ಆಗಿಲ್ಲ ಅಂತ, ಇಲ್ಲಿ ಆಕ್ಟಿವ್ ಇದೆ ಅಂತ. ಒಂದ್ ವೇಳೆ ಏನಾದ್ರೂ cancel ಆಗಿದ್ರೆ ಯಾವ ರೀತಿ ಬರುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು ಕ್ಯಾನ್ಸಲ್ಡ್ ಅಂತ ಬಂದಿದೆ. ಕ್ಯಾನ್ಸಲ್ಡ್ ಅಥವಾ ಸಸ್ಪೆಂಡೆಡ್ ಅಂತ ಏನಾದ್ರೂ ಬಂದಿದ್ರೆ ನಿಮ್ಮ ಒಂದು ration card cancel ಆಗಿರುತ್ತೆ. ಆಕ್ಟಿವ್ ಅಂತ ಇದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಕ್ಯಾನ್ಸಲ್ಡ್ ಅಂತ ಏನಾದ್ರೂ ಬಂದಿದ್ರೆ ನಿಮ್ಮ ಒಂದು ration card cancel ಆಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರೋದಿಲ್ಲ, ಹಾಗೆ ಕೆಲವರಿಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇರೋದಿಲ್ಲ. ಸೊ ಅಂತವರಿಗೆ ಇದು ಕೂಡ ಒಂದು ರೀಸನ್ ಆಗಿರುತ್ತೆ. ಅಂದ್ರೆ ಎಲ್ಲರಿಗೂ ಕೂಡ ಇದೇ ರೀತಿ ಆಗಿರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಬಟ್ ಕೆಲವರಿಗೆ ಅವರ ಒಂದು ration card cancel ಆಗಿರೋದಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗ್ಲಿ ಹಾಗೇನೆ ಅನ್ನಭಾಗ್ಯ ಯೋಜನೆ ಆಗ್ಲಿ ಬರ್ದೇ ಇರೋದಕ್ಕೆ ಇದು ಕೂಡ ಒಂದು ರೀಸನ್ ಆಗಿರುತ್ತೆ. ಹಾಗೆ ನಿಮ್ಮ ಒಂದು ration card ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಅಂದ್ರೆ ಆಕ್ಟಿವ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ, ಅಂದ್ರೆ cancel ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ration card ಸ್ಟೇಟಸ್ ಏನು ಬಂದಿದೆ, cancel ಆಗಿದೆಯಾ ಅಥವಾ ಸಸ್ಪೆಂಡೆಡ್ ಆಗಿದೆಯಾ ಅಥವಾ ಆಕ್ಟಿವ್ ಇದೆಯಾ ಏನು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇದರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಸಪೋರ್ಟ್ ಇರ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.